ಆ ಪೂರ್ವಗ್ರಹಗಳು, ಆ ಸ್ವ ಅಪಕಲ್ಪನೆಗಳಿದ್ದಾವಲ್ಲ, ನಮ್ಮ ಬಗ್ಗೆ ನಮಗೇ ಇದ್ದಂಥ ಕೀಳರಿಮೆಗಳು, ನಮ್ಮ ಬಗ್ಗೆ ನಮಗೇ ಇದ್ದಂಥ ಅಪನಂಬಿಕೆಗಳು, ಅದೆಲ್ಲವನ್ನು ದಾಟೋದು ಎಷ್ಟು ಕಷ್ಟದ್ದು. ದಾಟಿ ಅಪ್ಪಿದಾಳೆ ಆಸ್ತಿ ನುಗ್ಗು ನುರಿಯಾಗಬೇಕು ಅಂತ ಹೇಳೋದು ಸಾಮಾನ್ಯವಾದ ಮಾತಲ್ಲ. ಇವತ್ತಿಗೂ ಪ್ರತಿಭಾವಂತ ಪದ್ಯ ಬರೆದ್ರೆ ಬೋಲ್ಡ್ ಅಂತ ಹೇಳಲಾಗುತ್ತೆ ಅಲ್ವಾ? ಪುರುಷರು ಬರೆದ್ರೆ ಅದನ್ನು ಹೇಳೋದಿಲ್ಲ ಅಲ್ಲ. ಪುರುಷರು ಅವರ ಪ್ರೇಮ ಪ್ರಕರಣಗಳನ್ನು ಕುರಿತು ಬರೆದ್ರೆ ಅದು ಬಹಳ ಪ್ರಾಮಾಣಿಕವಾದ ಆತ್ಮಕಥನವಾಗಿರುತ್ತೆ. ಹೆಣ್ಮಕ್ಳು ಬರೆದ್ರೆ ಅದು ಬೋಲ್ಡ್ ಆಗಿರುತ್ತೆ. ಅಂಥ ಹೊತ್ತಿನಲ್ಲಿ ಅಂದರೆ ಮತ್ತು ನೀವು ಅವಳನ್ನು ಟ್ಯಾಬು ಮಾಡ್ತೀರಾ, ಮತ್ತು ಅವಳ ಬಾಯಿ ಮುಚ್ಚೋದಕ್ಕೆ ಏನು ಬೇಕೋ ಅಂಥ ಸ್ಟ್ರಾಟಜಿಗಳನ್ನೆಲ್ಲ ನೀವು ಮಾಡ್ತಾನೇ ಇರ್ತೀರ. ಕೊನೆಯಲ್ಲಿ ನಾನು ಹೇಳಬೇಕಾಗಿರೋ ಮಾತು, ಅಂಥ ಎಲ್ಲ ಸ್ಟ್ರಾಟಜಿಗಳನ್ನು ಈ ಹೆಣ್ಮಕ್ಳು ದಾಟ್ತಾ ಇದ್ರು. ಆ ಸ್ಟ್ರಾಟಜಿಗಳ ಬಗ್ಗೆ ಅವ್ರಿಗೆ ಅರಿವಿತ್ತು. ಅದರಿಂದ ನಾನು ಹೇಳೋದು, ಆ ಕಾಲಘಟ್ಟದಲ್ಲಿ ಆ ಗಳಿಗೆಯಲ್ಲಿ ಅದು ಸ್ಫೋಟ ಆಯಿತು ಅನ್ನೋದು ನಿಜ, ಆದರೆ ಅದರ ತಯಾರಿ ಹಿಂದಿನಿಂದಲೂ ಇತ್ತು ಅಂತ. ಮತ್ತು ಅದನ್ನು ಬಸವಾದಿ ಶರಣರು ಮುಕ್ತವಾಗಿ ಒಪ್ಕೊಂಡ್ರು ಅನ್ನೋದಿದೆಯಲ್ಲ, ಹೆಣ್ಣಿನ ಈ ವ್ಯಕ್ತಿ ಸ್ವಾತಂತ್ರ್ಯವನ್ನು, ಈ ವ್ಯಕ್ತಿ ವಿಶಿಷ್ಟತೆಯನ್ನು, ದೇಹದ ಮತ್ತು ಮನಸ್ಸಿನ ಮೇಲಿನ ಅವಳದ್ದೇ ಆದ ಒಂದು ನಿಯಂತ್ರಣವನ್ನು ಅವರು ಒಪ್ಕೊಂಡಿದ್ದಿದೆಯಲ್ಲ, ಅದು ತುಂಬ ದೊಡ್ಡದು ಅಂತ ನನಗೆ ಅನಿಸುತ್ತೆ. ಸೊ ಬಸವಣ್ಣನವರ ಈ ಸಾಂಸ್ಕೃತಿಕ ನಾಯಕತ್ವದಲ್ಲಾದರೂ ಕರ್ನಾಟಕಕ್ಕೆ ಒಬ್ಬ ಮಹಿಳಾ ಹಣಕಾಸು ಮಂತ್ರಿ ಬರಲಿ, ಒಬ್ಬ ಮಹಿಳಾ ಮುಖ್ಯಮಂತ್ರಿ ಬರಲಿ ಅನ್ನುವ ಆಸೆಯನ್ನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಈ ಕಾರ್ಯಕ್ರಮವನ್ನು ರೂಪಿಸಬೇಕಾದಾಗ ಒನ್ ಸೈಡೆಡ್ ಇರೋದು ಬೇಡ, ಇದೊಂದು ಅನುಭವ ಮಂಟಪ ಆಗಲಿ ಅನ್ನುವ ಕಾರಣದಿಂದ ಒಂದಷ್ಟು ಪ್ರಶ್ನೋತ್ತರಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ನಿರ್ಧಾರ ಮಾಡಿದ್ವಿ. ಸೊ ಆ ಕಾರಣದಿಂದ basavanna ಸಾಂಸ್ಕೃತಿಕ ನಾಯಕ ಅನ್ನುವ ವಿಷಯದ ಬಗ್ಗೆ ಒಂದಷ್ಟು, ಅದೇ ಇದು ಒಂದು.